Audio Jungle.
Sakleshpur ತಾಲೂಕಿನ ಹೆತ್ತೂರು ಹೋಬಳಿಯ ವಳಲಹಳ್ಳಿ ಗ್ರಾಮ ಪಂಚಾಯಿತಿ ಗ್ರಾಮಸ್ಥರಿಗೆ ಒಂದು ವ್ಯವಸ್ಥಿತ ಬ್ಯಾಂಕ್ ಹಾಗೂ ಎಟಿಎಂ ಸೌಲಭ್ಯದ ಅವಶ್ಯಕತೆ ಇದೆ. ಜಿಲ್ಲೆಯಲ್ಲಿ ಅಥವಾ ರಾಜ್ಯದಲ್ಲಿರುವ ಬ್ಯಾಂಕ್ಗಳೊಂದರ ಶಾಖೆಯನ್ನು ವಳಲಹಳ್ಳಿ ಕೂಡಿಗೆಯಲ್ಲಿ ತೆರೆಯುವ ಮೂಲಕ ಈ ಭಾಗದ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವಂತೆ ವಳಲಹಳ್ಳಿ ಗ್ರಾಮ ಪಂಚಾಯಿತಿ ಬೆಳೆಗಾರರ ಸಂಘ ಹಾಗೂ ವಳಲಹಳ್ಳಿ ಗ್ರಾಮಸ್ಥರು ಒತ್ತಾಯಿಸುತ್ತಿದ್ದಾರೆ.
ವಳಲಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಸುಮಾರು 14 ಹಳ್ಳಿಗಳಿದ್ದು 4000ಕ್ಕೂ ಹೆಚ್ಚು ಜನಸಂಖ್ಯೆ ಹೊಂದಿದೆ. ಈ ಗ್ರಾಮ ಪಂಚಾಯಿತಿಯಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಗ್ರಾಮ ಪಂಚಾಯಿತಿ ಬೆಳೆಗಾರರ ಸಂಘ ಸೇರಿದಂತೆ 10ಕ್ಕೂ ಹೆಚ್ಚು ಮಹಿಳೆಯರ ಸ್ವಸಹಾಯ ಸಂಘಗಳಿದ್ದು ಪ್ರತಿನಿತ್ಯ ಲಕ್ಷಾಂತರ ರೂಪಾಯಿ ಹಣಕಾಸಿನ ವ್ಯವಹಾರ ವಹಿವಾಟು ನಡೆಯುವ ಸ್ಥಳವಾಗಿದೆ. ಜೊತೆಗೆ ವಾರಕ್ಕೊಮ್ಮೆ ಇಲ್ಲಿ ಸಂತೆಯಾಗುವುದರಿಂದ ಗ್ರಾಮ ಪಂಚಾಯಿತಿ ಅಲ್ಲದೆ ಅಕ್ಕಪಕ್ಕದ ಗ್ರಾಮ ಪಂಚಾಯಿತಿ ಹಳ್ಳಿಯವರು ವ್ಯಾಪಾರಕ್ಕಾಗಿ ಈ ವಳಲಹಳ್ಳಿ ಕೂಡಿಗೆಗೆ ಬರುತ್ತಾರೆ. ಪ್ರತಿನಿತ್ಯ ಲಕ್ಷಾಂತರ ರೂಪಾಯಿಗಳು ವಿನಿಮಯವಾಗುತ್ತಿರುವ ಈ ವಳಲಹಳ್ಳಿ ಕೂಡಿಗೆ ಇತ್ತೀಚಿನ ದಿನಗಳಲ್ಲಿ ಶರವೇಗದಲ್ಲಿ ಅಭಿವೃದ್ಧಿ ಹೊಂದುತ್ತಿದೆ ಎಂಬುದಕ್ಕೆ ಇಲ್ಲಿನ ಖಾಲಿ ಜಮೀನಿಗೆ ಒಂದು ಗುಂಟೆ 7ರಿಂದ 8 ಲಕ್ಷ ಬೇಡಿಕೆ ಇದೆ. ಈ ಗ್ರಾಮ ಪಂಚಾಯಿತಿಯಲ್ಲಿ ಅತಿ ಹೆಚ್ಚು ಕಾಫಿಯನ್ನು ಬೆಳೆಯುತ್ತಿದ್ದು ಕಾಫಿ ತೋಟಕ್ಕೆ ಬರುವ ಕಾರ್ಮಿಕರ ಸಂಖ್ಯೆ ಹೆಚ್ಚಾಗಿದೆ. ಅವರು ಕೂಡ ಹಣಕಾಸಿನ ವ್ಯವಹಾರಕ್ಕಾಗಿ ಈ ವಳಲಹಳ್ಳಿ ಕೂಡಿಗೆಯನ್ನು ಅವಲಂಬಿಸಿದ್ದಾರೆ. ಈ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪ್ರವಾಸಿ ತಾಣಗಳಾದ ಹೊಸಳ್ಳಿಗುಡ್ಡ, ಮೂಕನಮನೆ ಫಾಲ್ಸ್ ಹಾಗೂ ಅನೇಕ ಭಾಗದ ಪ್ರಖ್ಯಾತ ರೆಸಾರ್ಟ್ಗಳಿವೆ ಹಾಗೂ ಬಿಸಲೆಘಾಟ್ ಸೇರಿದಂತೆ ಈ ಭಾಗದ ಪ್ರವಾಸಿ ತಾಣಗಳಿಗೆ ತೆರಳಲು ಇದು ಮುಖ್ಯ ವೃತ್ತವಾಗಿದೆ. ಹಾಗಾಗಿ ಅನೇಕ ಪ್ರವಾಸಿಗರು ಈ ವಳಲಹಳ್ಳಿ ಕೂಡಿಗೆಯಲ್ಲಿ ಊಟಕ್ಕಾಗಿ, ಕಾಫಿ ತಿಂಡಿಗಾಗಿ ತಮ್ಮ ವಾಹನಗಳನ್ನು ನಿಲ್ಲಿಸುತ್ತಾರೆ. ಇಷ್ಟೆಲ್ಲ ವಾಣಿಜ್ಯ ವಹಿವಾಟು ಹೊಂದಿರುವ ವಳಲಹಳ್ಳಿ ಕೂಡಿಗೆ ಇದುವರೆಗೂ ಒಂದು ಬ್ಯಾಂಕ್ ಅಥವಾ ಎಟಿಎಂ ವ್ಯವಸ್ಥೆ ಇಲ್ಲ. ಇದರಿಂದ ಗ್ರಾಮಸ್ಥರು ಹಾಗೂ ಪ್ರವಾಸಿಗರು, ಈ ಭಾಗದ ಕಾರ್ಮಿಕರು ಹಣಕಾಸಿನ ವಹಿವಾಟಿಗೆ ಸಮಸ್ಯೆ ಎದುರಿಸಬೇಕಾಗಿದೆ. ಈ ಗ್ರಾಮ ಪಂಚಾಯಿತಿ 14 ಹಳ್ಳಿಯವರು ತಮ್ಮ ಬ್ಯಾಂಕ್ ವ್ಯವಹಾರಕ್ಕಾಗಿ 15 ಕಿಲೋಮೀಟರ್ ದೂರವಿರುವ ಹೆತ್ತೂರು ಅಥವಾ ಕುರುಬತ್ತೂರು ಗ್ರಾಮ ಪಂಚಾಯಿತಿಯ ಶುಕ್ರವಾರ ಸಂತೆಗೆ ಹೋಗಬೇಕಿದೆ. ಅತಿ ಹೆಚ್ಚು ಕಾಫಿ ಬೆಳೆಗಾರರು ಹೊಂದಿರುವ ಈ ಗ್ರಾಮ ಪಂಚಾಯಿತಿಯ ಬೆಳೆಗಾರರು ತಮ್ಮ ಜಮೀನಿನ ಮೇಲೆ ಕೃಷಿ ಸಾಲವನ್ನು ಮಾಡಲು ಹಾಗೂ ಬ್ಯಾಂಕಿನ ಯಾವುದೇ ಹಣಕಾಸಿನ ವ್ಯವಹಾರಕ್ಕೆ 15ರಿಂದ 20 ಕಿಲೋಮೀಟರ್ ದೂರ ಬಂದು ಹೋಗಬೇಕಾಗಿದೆ. ಇದರಿಂದ ಬೆಳೆಗಾರರಿಗೂ ಹಾಗೂ ಈ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಬರುವ 10ಕ್ಕೂ ಹೆಚ್ಚು ಮಹಿಳಾ ಸಂಘದವರು ತಮ್ಮ ವಾರದ ಹಣಕಾಸಿನ ವ್ಯವಹಾರಕ್ಕೆ ಅಲೆಯುವಂತಾಗಿದೆ. ಈಗ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಳಲಹಳ್ಳಿ ಕೂಡಿಗೆ ಒಂದು ಸಾರ್ವಜನಿಕವಾಗಿ ಅನುಕೂಲವಾಗುವ ನಿಟ್ಟಿನಲ್ಲಿ ಒಂದು ಬ್ಯಾಂಕ್ ಹಾಗೂ ಎಟಿಎಂ ವ್ಯವಸ್ಥೆ ಬೇಕೆಂದು ಸಾರ್ವಜನಿಕರ ವಲಯದ ಮಾತಾಗಿದೆ. ಈ ಭಾಗದ ಕಾಫಿ ತೋಟದ ಕೆಲಸಕ್ಕೆಂದು ಬರುವ ಬೇರೆ ಬೇರೆ ರಾಜ್ಯದ ಕೂಲಿ ಕಾರ್ಮಿಕರಿಗೆ ಹಾಗೂ ಪ್ರವಾಸಿಗರಿಗೂ ಕೂಡ ಎಟಿಎಂ ವ್ಯವಸ್ಥೆ ಇಲ್ಲದೆ ತಮ್ಮ ದಿನದ ಕೆಲಸವನ್ನು ಬಿಟ್ಟು ಎಟಿಎಂನಿಂದ ಹಣ ತೆಗೆಯಲು ಹೆತ್ತೂರು ಅಥವಾ ಸಕಲೇಶಪುರಕ್ಕೆ ಹೋಗುವಂತಹ ಪರಿಸ್ಥಿತಿ ಇದೆ. ದಿನ ದಿನ ಅಭಿವೃದ್ಧಿಯಲ್ಲಿ ಬೆಳೆಯುತ್ತಿರುವ ಈ ವಳಲಹಳ್ಳಿ ಕೂಡಿಗೆ ಸಾರ್ವಜನಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಯಾವುದಾದರೂ ಒಂದು ಬ್ಯಾಂಕ್ ಹಾಗೂ ಎಟಿಎಂ ವ್ಯವಸ್ಥೆಯನ್ನು ಸಂಬಂಧಪಟ್ಟ ಯಾವುದಾದರೂ ಬ್ಯಾಂಕಿನವರು ಮಾಡಿಕೊಡಬೇಕಾಗಿ ಹಾಗೂ ಬ್ಯಾಂಕ್ ಮತ್ತು ಎಟಿಎಂ ಬಂದರೆ ಖಂಡಿತವಾಗಿಯೂ ಉತ್ತಮ ರೀತಿಯಲ್ಲಿ ಹಣಕಾಸಿನ ವ್ಯವಹಾರವನ್ನು ಮಾಡಲಾಗುವುದು ಎಂಬುದು ಈ ಗ್ರಾಮ ಪಂಚಾಯಿತಿಯ ಗ್ರಾಮಸ್ಥರ ಆಗ್ರಹವಾಗಿದೆ. ಈ ಜನಪರ ಕೆಲಸಕ್ಕೆ ತಾಲೂಕಿನ ಜನಪ್ರಿಯ ಶಾಸಕರಾದ ಸಿಮೆಂಟ್ ಮಂಜು ಅವರ ಕೃಪಕಟಾಕ್ಷ ಅತಿ ಮುಖ್ಯವಾಗಿದೆ. ಶಾಸಕರು ಕೂಡ ಈ ಸಮಸ್ಯೆಯತ್ತ ಗಮನ ಹರಿಸಲಿ ಎಂಬುದು ಈ ಮೂಲಕ ಗ್ರಾಮಸ್ಥರ ಕೋರಿಕೆಯಾಗಿದೆ.
3000 ಜನ ಹೊಂದಿರೋಂಥ ಏರಿಯಾ ಹಾಗೂ ಒಂದು 15ರಿಂದ 20 ಹಳ್ಳಿಗಳು ಕೂಡಿರೋಂಥ ಏರಿಯಾ.
ಹಾಗೂ 3000 ಜನ ಬಂದಿದ್ದೀವಿ. ಒಂದು 5000 ಎಕರೆ ಜಮೀನು ಹೊಂದಿರೋಂಥ ಏರಿಯಾ. ಇಲ್ಲಿ ನಮಗೆಲ್ಲ ಬ್ಯಾಂಕ್ಗಳಿಗೆ ಹೋಗ್ಬೇಕು ಅಂದರೆ 5-10 ಕಿಲೋಮೀಟರ್, 15-20 ಕಿಲೋಮೀಟ್ರ್ ಹೋಗಬೇಕು. ಅದರಿಂದ ನಾವು ಈ ಬ್ಯಾಂಕು ತರಲೇಬೇಕು ಅಂತ ಬೆಳೆಗಾರರ ಸಂಘ ಒತ್ತಾಯ ಮಾಡ್ತಿದ್ವಿ. ದಯವಿಟ್ಟು ಇದು ಸಂಬಂಧಪಟ್ಟವರು ನಮಗೆ ಸಹಕರಿಸಬೇಕು ಅಂತ ಮನವಿ.
ಹಲವಾರು ಡಿಪಾಸಿಟ್ಗಳು ಸಹ ನಾವು ಕ್ರೋಢೀಕರಣ ಮಾಡಿಸ್ತೇವೆ. ಹಾಗೆಯೇ ವ್ಯವಹಾರಗಳು ತುಂಬ ಇಲ್ಲೇ ಇದೆ. ಕಾಫಿ ಇರ್ಬೋದು, ಮೆಣಸು ಇರ್ಬೋದು, ಏಲಕ್ಕಿ ಇರ್ಬೋದು, ಭತ್ತ ಇರ್ಬೋದು, ಇತರೆ ವಹಿವಾಟುಗಳು ತುಂಬ ಇಲ್ಲಿ ನಡೀತಾ ಇದೆ. ಆದ್ದರಿಂದ ನಮಗೊಂದು ಅತ್ಯಗತ್ಯವಾಗಿ ಬ್ಯಾಂಕ್ ಬೇಕಾಗಿದೆ. ಆದ್ದರಿಂದ ತಾವು ಸಹಕಾರ ಕೊಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
MB Umesh, TV 46 Malenadu News, Sakleshpur.